ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ದೆಹಲಿ ಪ್ರತಿನಿಧಿ ಮಂಜುನಾಥ್ ಸಂಪರ್ಕದಲ್ಲಿದ್ದಾರೆ. ಮಂಜುನಾಥ್, ಬಿಜೆಪಿ ರೆಬೆಲ್ಸ್ ಟೀಮ್ ಕಳೆದ ಮೂರು ದಿನದಿಂದ ದೆಹಲಿಯಲ್ಲಿದ್ದಾರೆ. ಕುಮಾರ್ ಬಂಗಾರಪ್ಪ ಹೇಳಿಕೆ ನೋಡ್ತಾ ಇದ್ವಿ, ಅವ್ರು ಹೇಳೋ ಪ್ರಕಾರ ಪಕ್ಷ ಸಂಘಟನೆ ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಪಕ್ಷವನ್ನ ಅಧಿಕಾರಕ್ಕೆ ತರೋದ್ರ ಬಗ್ಗೆ ಚರ್ಚೆ ಮಾಡಿದೀವಿ, ರಾಜ್ಯಾಧ್ಯಕ್ಷರ ಬದಲಾವಣೆ ಬಗ್ಗೆ ನಾವೇನು ಮಾತಾಡಿಲ್ಲ ಅಂತ. ಬಟ್ ಇನ್ಸೈಡ್ ಸ್ಟೋರಿ ಬೇರೆನೇ ಇರುತ್ತೆ. ಏನು ಅಪ್ಡೇಟ್ ಸಿಗ್ತಾ ಇದೆ?
ರಾಜ್ಯಾಧ್ಯಕ್ಷರ ವಿಚಾರ ಮಾತಾಡಿಲ್ಲ ಅಂತ ಹೇಳು ಹೇಳ್ತಾನೆ. ಅದರ ಅದರ ಜೊತೆಯಲ್ಲೇ ಒಂದು ಹೇಳಿಕೆಯನ್ನು ಕೂಡ ಅವರು ಕೊಟ್ಟಿರೋಂಥದ್ದನ್ನ ನಾವು ಗಮನಿಸಬೇಕು. ಯಾರು ಪಕ್ಷಕ್ಕೆ ಅಧಿಕಾರಕ್ಕೆ ತರಲಿಕ್ಕೆ ಯಾರು ಸಮರ್ಥರಿದ್ದಾರೋ ಅಂತವರನ್ನ ನೀವು ಆಯ್ಕೆ ಮಾಡಬೇಕು ಅನ್ನುವಂತ ಹೇಳಿಕೆಯೂ ಕೂಡ ಇದೆ ಅವರ ಹೇಳಿಕೆಯಲ್ಲಿ. ಎಲ್ಲವೂ ಕೂಡ ಮಾರ್ಮಿಕವಾಗಿ ಹೇಳುವಂತ ಪ್ರಯತ್ನ. ಆದ್ರೆ ಇದರ ಹಿನ್ನೆಲೆ ಅಥವಾ ಈ ಈ ತಂಡದ ಉದ್ದೇಶವೇ ಅದು ಬಹಳ ಸ್ಪಷ್ಟವಾಗಿ ಎಲ್ಲರಿಗೂ ಕೂಡ ಗೊತ್ತಿರುವಂತದ್ದು. ರೆಬೆಲ್ ತಂಡದ ಉದ್ದೇಶ ಏನು ಅನ್ನುವಂಥದ್ದು. ಆ ಕಳೆದ ಬಾರಿಯೂ ಕೂಡ ಬಂದಿದ್ರು. ಈಗ ಅಧಿವೇಶನದ ಸಂದರ್ಭ ಎಲ್ಲಾ ನಾಯಕರು ಕೂಡ ದೆಹಲಿಯಲ್ಲಿ ಸಿಗ್ತಾರೆ ಅನ್ನುವಂಥದ್ದು ಗೊತ್ತಿರುವಂತ ವಿಚಾರ. ಈ ಹಿನ್ನೆಲೆಯಲ್ಲಿ ನಾಯಕರ ಭೇಟಿ ಆಗುವಂತದ್ದು, ಅವರಿಗೆ ಎಕ್ಸ್ಪ್ಲೈನ್ ಮಾಡುವಂತದ್ದು, ಏನಾಗಿದೆ ಏನಾಗಿಲ್ಲ ಅನ್ನುವಂಥದ್ದನ್ನ ಎಕ್ಸ್ಪ್ಲೈನ್ ಮಾಡುವಂತದ್ದು, ಮತ್ತೆ ಪ್ರಸ್ತುತ ಅಧ್ಯಕ್ಷರ ಏನು ಇದ್ದಾರೆ ವಿಜಯೇಂದ್ರ ಅವರ ಫೇಲ್ಯೂರ್ಸ್ ಏನು ಅನ್ನುವಂಥದ್ದನ್ನ ಪಟ್ಟಿ ಮಾಡಿ ಕೊಡುವಂತದ್ದು, ಆ ಕೆಲಸದಲ್ಲಿ ಅವರು ನಿರಂತರವಾಗಿ ಇದ್ದಾರೆ. ಇಂಡೈರೆಕ್ಟ್ ಆಗಿ ಮಾಧ್ಯಮಗಳ ಮುಂದೆ ಹೇಳದೆ ಹೋದ್ರು ಕೂಡ ಅವರು ಮಾಡ್ತಾ ಇರುವಂತ ಕೆಲಸ ಅವರನ್ನ ಹಠಾವ್ ಅಂದ್ರೆ ವಿಜಯೇಂದ್ರ ಹಠಾವೋ ಅನ್ನುವಂಥದ್ದು ಇನ್ನೂ ಕೂಡ ನಿಂತಿಲ್ಲ ಅನ್ನುವಂಥದ್ದು ಬಹಳ ಸ್ಪಷ್ಟವಾಗಿ ಕಾಣಿಸ್ತಾ ಇದೆ. ನಿನ್ನೆ ಅಗರ್ವಾಲ್ ಅವ್ರನ್ನ ಭೇಟಿಯಾಗಿದ್ರು, ವಿ ಸೋಮಣ್ಣ ಅವ್ರನ್ನ ಭೇಟಿಯಾಗಿದ್ರು, ಮೊನ್ನೆ ರಾತ್ರಿ ಕುಮಾರಸ್ವಾಮಿ ಅವರನ್ನ ಕೂಡ ಭೇಟಿಯಾಗಿದ್ರು. ಕುಮಾರಸ್ವಾಮಿ ಅವರು ಕೂಡ ಸಾಕಷ್ಟು ಬುದ್ಧಿವಾದವನ್ನ ಹೇಳಿ ಕಳಿಸಿರುವಂತದ್ದು ಅವರ ತಂಡಕ್ಕೆ, ಈ ತಂಡಕ್ಕೆ, ರೆಬೆಲ್ ತಂಡಕ್ಕೆ. ಯಾಕೆಂದ್ರೆ ಈಗ ಮುಂಬರುವ ಆಪರ್ಚುನಿಟಿಯನ್ನ ನಾವು ಬಳಸ್ಕೋಬೇಕಾದ್ರೆ ಎಲ್ಲರೂ ಕೂಡ ಒಟ್ಟಾಗಿ ಹೋಗ್ಬೇಕು, ಸಣ್ಣ ಪುಟ್ಟ ಏನಾದ್ರೂ ದೋಷಗಳಿದ್ರೆ ಕೂತ್ಕೊಂಡು ಮಾತಾಡ್ಕೊಂಡು ಸರಿಪಡಿಸ್ಕೊಳ್ಳಿ ಅನ್ನುವಂತ ಬುದ್ಧಿವಾದವನ್ನು ಕೂಡ ಕುಮಾರಸ್ವಾಮಿ ಅವರು ಹೇಳಿ ಕಳಿಸಿದ್ದಾರೆ. ಅದೇ ರೀತಿ ಅಗರ್ವಾಲ್ ಅವ್ರನ್ನ ಭೇಟಿಯಾಗಿದ್ರು. ಸುದೀರ್ಘವಾಗಿ ಇವರ ಅಹವಾಲುಗಳನ್ನ ಕೇಳಿದ ನಂತರ ಅವರದ್ದು ಕೂಡ ಅದೇ ಬುದ್ಧಿವಾದವನ್ನ ಹೇಳಿರುವಂತದ್ದು. ಹಲವು ಹಲವು ರೀತಿಯಲ್ಲಿ ನೀವೇನ್ ಬದಲಾಗಬೇಕು ಅನ್ನುವಂಥದ್ದನ್ನು ಕೂಡ ನೇರವಾಗಿ ಹೇಳಿರುವಂತದ್ದು. ಸೊ ಈ ಹಿನ್ನೆಲೆಯಲ್ಲಿ ಅವರ ಬೇಡಿಕೆಯಲ್ಲಿ ಬದಲಾವಣೆ ಇಲ್ಲ, ಆದ್ರೆ ಅನುಸರಿಸುತ್ತಿರುವ ಮಾರ್ಗ ಬೇರೆ ಬೇರೆ ರೀತಿಯಲ್ಲಿ ಅನುಸರಿಸ್ತಾ ಇದ್ದಾರೆ. ಅಂದ್ರೆ ಇಂಡೈರೆಕ್ಟ್ ಆಗಿ ಈ ರೀತಿಯಾಗಿ ಎಲ್ಲರನ್ನು ಕೂಡ ಅಪ್ರೋಚ್ ಮಾಡಿ ಇರುವಂತ ಸ್ಥಿತಿಯನ್ನ ಎಕ್ಸ್ಪ್ಲೇನ್.
ಬಟ್ ಮಂಜುನಾಥ್, ರಾಜ್ಯಾಧ್ಯಕ್ಷರ ಬದಲಾವಣೆ ಬಗ್ಗೆ ಹೈಕಮಾಂಡ್ ಏನ್ ತೀರ್ಮಾನ ಮಾಡ್ತಾ ಇದೆ, ಅಂದ್ರೆ ಏನ್ ಯೋಚನೆ ಮಾಡ್ತಾ ಇದೆ, ಹೈಕಮಾಂಡ್ನ ಸ್ಟ್ಯಾಂಡ್ ಏನು ಇಲ್ಲಿ ತನಕ?
ಈ ತನಕ ಬಿಜೆಪಿ ಹೈಕಮಾಂಡ್ ಸ್ಟ್ಯಾಂಡ್ ಏನು ಅನ್ನುವಂಥದ್ದು ಇನ್ನೂ ಕೂಡ ಸ್ಪಷ್ಟವಾಗಿಲ್ಲ. ಅಂದ್ರೆ ಬದಲಾವಣೆ ಮಾಡ್ತೀವಿ ಇಲ್ಲ ಅನ್ನುವಂಥದ್ದು ಕೇವಲ ನಮ್ಮ ಕರ್ನಾಟಕದ ಮಾತ್ರ ಅಲ್ಲ, ಉತ್ತರ ಪ್ರದೇಶ ಇರ್ಬೋದು, ಬಿಹಾರ್ ಇರ್ಬೋದು, ಇವೆಲ್ಲವನ್ನು ಕೂಡ ಬದಲಾವಣೆ ಮಾಡಬೇಕಾದಂತ ಅಗತ್ಯ ಇದೆ ಅನ್ನುವಂಥದ್ದು ಗೊತ್ತಿದೆ.
ಹ್ಮ್ ಹ್ಮ್ ಹ್ಮ್
ಅದರ ಜೊತೆ ಜೊತೆಗೆ ಈಗ ಸೆಷನ್ ಮುಗಿದ ಬಳಿಕ ಹೊಸ ರಾಷ್ಟ್ರಾಧ್ಯಕ್ಷರು ಆಯ್ಕೆ ಆಗುತ್ತೆ ಅನ್ನುವಂತ ಮಾಹಿತಿ ಉನ್ನತ ಮೂಲಗಳು ಹೇಳ್ತಾ ಇರುವಂತ ಪ್ರಕಾರ, ಆ ನಂತರ ಹೊಸ ರಾಷ್ಟ್ರಾಧ್ಯಕ್ಷರು ಯಾರು ಬರ್ತಾರೋ ಅವರು ತಮ್ಮ ಜವಾಬ್ದಾರಿ ತೆಗೆದುಕೊಂಡು ಅವರು ಬದಲಾವಣೆಗಳಿಗೆ ಅವ್ರಿಗೆ ಹೇಗೆ ಬೇಕೋ ಸಂಘಟನಾ ದೃಷ್ಟಿಯಿಂದ ಮಾಡುವಂತ ಕೆಲಸ ಆಗುತ್ತೆ ಅನ್ನುವಂಥದ್ದು ಹೇಳ್ತಾ ಇರುವಂತದ್ದು. ಆದ್ರೆ ಇಷ್ಟರ ನಡುವೆ ರೆಬಲ್ ಟೀಮ್ ಇರ್ಬೋದು ಅಥವಾ ಆ ಕಡೆ ವಿಜಯೇಂದ್ರ ಅವರ ಟೀಮ್ ಇರ್ಬೋದು, ಎಲ್ಲರೂ ಕೂಡ ಬಂದು ಹಿರಿಯ ನಾಯಕರನ್ನ ಭೇಟಿ ಆಗುವಂತದ್ದು, ಅವ್ರಿಗೆ ಏನ್ ಹೇಳ್ಬೇಕೋ ಮಾಹಿತಿಗಳನ್ನ ಮುಟ್ಟಿಸುವಂತ ಕೆಲಸ ಮಾಡುವಂತ ಕೆಲಸ ಎಲ್ಲ ಎರಡೂ ಕಡೆಯಿಂದಲೂ ಕೂಡ ಆಗ್ತಾ ಇದೆ. ಇವರು ಉಸ್ತುವಾರಿ ತನಕ ಹೋಗಿದ್ದಾರೆ. ವಿಜಯೇಂದ್ರ ಅವರು ಏನು ಅಮಿತ್ ಶಾ ಅವ್ರನ್ನ ಭೇಟಿಯಾಗಿದ್ರು, ಮೋದಿ ಅವ್ರನ್ನ ಭೇಟಿಯಾಗುವಂತದ್ದು, ಅವರಿಗೆ ಹೇಳುವಂತದ್ದು ಎಲ್ಲವನ್ನೂ ಕೂಡ ಆಗ್ತಾ ಇದೆ. ಕಳೆದ ಬಾರಿ ಬಂದಂತ ವಿಜಯೇಂದ್ರ ಅವರು ಬಂದಂತ ಸಂದರ್ಭದಲ್ಲಿ ಅಮಿತ್ ಶಾ ಅವ್ರನ್ನು ಕೂಡ ಭೇಟಿಯಾಗಿ ವಿವರಣೆಯನ್ನ ಕೊಟ್ಟಿದ್ರು, ಏನ್ ಮಾಡ್ಬೇಕು ಅನ್ನುವಂಥದ್ನ. ಅದ್ರ ಜೊತೆಗೆ ಆ ಬಿಹಾರದ ಚುನಾವಣೆಗೆ ಗೆಲುವನ್ನ ಸಾಧಿಸಿದ ಬಳಿಕ ಅದಕ್ಕೆ ವಿಶ್ ಮಾಡ್ಲಿಕ್ಕೆ ಬಂದಿದ್ದೆ ಅನ್ನುವಂಥದ್ದು ಕೂಡ ಮಾಧ್ಯಮಗಳಿಗೆ ಸ್ಪಷ್ಟವಾಗಿ ಹೇಳಿದ್ರು. ಸೊ ಈ ಎರಡೂ ಕಡೆ ಬೆಳವಣಿಗೆಗಳು ನಡೀತಾ ಇದೆ. ಇವೆಲ್ಲವನ್ನು ಕೂಡ ಹೈಕಮಾಂಡ್ ಗಮನಿಸ್ತಾನೆ ಇದೆ. ಆದ್ರೆ ಹೊಸ ರಾಷ್ಟ್ರಾಧ್ಯಕ್ಷರು ಆಯ್ಕೆಯ ಸಂದರ್ಭದ ಆಯ್ಕೆ ಆದ ಬಳಿಕ ಕರ್ನಾಟಕಕ್ಕೆ, ಬಿಹಾರಕ್ಕೆ ಹೊಸ ಹೊಸ ರಾಷ್ಟ್ರ ರಾಜ್ಯಾಧ್ಯಕ್ಷರಾಗಬೇಕಾ, ಇರೋರ್ನೇ ಕಂಟಿನ್ಯೂ ಮಾಡ್ಬೇಕಾ ಅನ್ನುವಂಥ ತೀರ್ಮಾನ ಹೊಸ ರಾಷ್ಟ್ರಾಧ್ಯಕ್ಷರು ಕೈಗೊಳ್ತಾರೆ ಅನ್ನುವಂಥದ್ದು ಬಿಜೆಪಿಯ ಉನ್ನತ ಮೂಲಗಳು ಹೇಳ್ತಾ ಇರುವಂತದ್ದು. ಶ್ವೇತಾ,
ಓಕೆ ಮಂಜುನಾಥ್, ಈ ಹಿಂದೆನೂ ತುಂಬಾ ಸಲ ರೆಬೆಲ್ಸ್ ಟೀಮ್ ದೆಹಲಿಗೆ ಹೋಗಿದ್ದಾರೆ. ರಾಜ್ಯಾಧ್ಯಕ್ಷ ವಿಜಯೇಂದ್ರ ಬದಲಾವಣೆ ಬಗ್ಗೆ ಓಪನ್ ಆಗಿ ಸ್ಟೇಟ್ಮೆಂಟ್ ಅನ್ನು ಕೂಡ ಕೊಟ್ಟಿದ್ದಿದೆ. ಆದ್ರೆ ಈಗ ರಾಷ್ಟ್ರಾಧ್ಯಕ್ಷರ ಬದಲಾವಣೆಯ ಬಗ್ಗೆಯೂ ಕೂಡ ಈಗ ಹೈಕಮಾಂಡ್ ಚಿಂತನೆ ನಡೆಸ್ತಾ ಇರುವಾಗ ಅದರ ಜೊತೆ ಜೊತೆಗೆ ಕರ್ನಾಟಕದ ರಾಜ್ಯಾಧ್ಯಕ್ಷರ ಬದಲಾವಣೆ ಕೂಡ ಆಗ್ಲಿ ಅಂತ ಈ ಹಿಂದೆ ಬಹಳ ಪಟ್ಟು ಹಿಡಿದಿದ್ರು. ಈಗೇನೋ ಮೂರ್ ದಿನ ದೆಹಲಿಯಲ್ಲಿದ್ದು ಹಲವು ನಾಯಕರನ್ನ ಭೇಟಿ ಮಾಡಿ ಈಗ ವಾಪಸ್ ಬರ್ತಿದ್ದಾರೆ ಬೆಂಗಳೂರಿಗೆ. ಹಾಗಾದ್ರೆ ಮತ್ತೊಂದು ಸುತ್ತಿನ ಪ್ರಯತ್ನಗಳನ್ನ ನಡೆಸೋದಕ್ಕೆ ಮುಂದಾಗಿದ್ದಾರಾ ಅಥವಾ ಸೈಲೆಂಟ್ ಆದ್ರ ನಾಯಕರೆಲ್ಲರೂ ಬುದ್ಧಿ ಹೇಳಿದ ನಂತರ?
ನೋ, ಅಂದ್ರೆ ಮಾಧ್ಯಮಗಳ ಮುಂದೆ ಹೇಳಿಕೆ ನೀಡುವಂತದ್ರಲ್ಲಿ ಸೈಲೆಂಟ್ ಆಗಿದ್ದಾರೆ. ಬೇರೆ ಮಾರ್ಗಗಳು ಅಥವಾ ಇಂಡೈರೆಕ್ಟ್ ಆಗಿ ಹೇಳುವಂತದ್ದು ಆಗ್ತಾ ಇದೆ. ಅದನ್ನ ಹೊರತಾಗಿ ಅವರು ಒಳಗಡೆ ಏನು ಕಾರ್ಯಚಟುವಟಿಕೆಗಳು ಮಾಡಬೇಕು ಅವೆಲ್ಲವೂ ಕೂಡ ಆ ವಿಜಯೇಂದ್ರ ಹಟಾವೋ ಅನ್ನುವಂಥದ್ದು ಮುಂದುವರೆಸಿರುವಂತದ್ದೇ. ಆ ಅಂತ ಸ್ಥಿತಿ ಇದ್ದಿದ್ರೆ ಅವರು ಇಲ್ಲಿಗೆ ಬರಬೇಕಾದ ಅವಶ್ಯಕತೆನೂ ಕೂಡ ಇರಲಿಲ್ಲ, ನಾಯಕರನ್ನ ಭೇಟಿ ಆಗುವಂತ ಅವಶ್ಯಕತೆಯೂ ಕೂಡ ಇರಲಿಲ್ಲ. ಸೊ ಇದ್ರೆ ಅವರ ಪಟ್ಟಿನಲ್ಲಿ ಬದಲಾವಣೆ ಇಲ್ಲ ಅಥವಾ ಸಡಿಲಿಕೆ ಅಂತೂ ಕೂಡ ಆಗಿಲ್ಲ. ಒಳಗಡೆ ನಾಯಕರನ್ನ ಭೇಟಿಗೆ ಹೋದಂತ ಸಂದರ್ಭದಲ್ಲಿ ಆ ಏನೇನೆಲ್ಲ ವೈಫಲ್ಯಗಳು ಆದವು ಕಳೆದ ಎರಡು ವರ್ಷದಲ್ಲಿ ಬಿ ವೈ ವಿಜಯೇಂದ್ರ ಅಧ್ಯಕ್ಷರಾದ ಮೇಲೆ ಅನ್ನುವಂತ ಪಟ್ಟಿಯನ್ನು ಪ್ರತಿ ಬಾರಿಯೂ ಕೂಡ ಅವರ ಮುಂದೆ ಇಡುವಂತ ಕೆಲಸವನ್ನ ಇವರು ರೆಬೆಲ್ ಟೀಮ್ ಮಾಡ್ತಾನೆ ಇದೆ. ಅದರ ಜೊತೆಗೆ ಏನೇನ್ ಆಗಬೇಕು ಮುಂದೆ ಅನ್ನುವಂಥದ್ದು ಕೂಡ ಮಾಹಿತಿ ಹಂಚ್ಕೊಳ್ತಾ ಇದೆ ಹೈಕಮಾಂಡ್ ನಾಯಕರ ಜೊತೆ. ಅಂದ್ರೆ ಉಸ್ತುವಾರಿಯ ತನಕ ನಿನ್ನೆ ಬಂದಂತ ಭೇಟಿ ಆಗಿರುವಂತದ್ದು ನೋಡಿದ ಉಸ್ತುವಾರಿಯ ತನಕವೂ ಕೂಡ ಅವರನ್ನ ಭೇಟಿಯಾಗಿ ಆ ಮಾಹಿತಿ ಹಂಚಿಕೊಳ್ಳುವಂಥದ್ದು.
ಹ್ಮ್ ಹ್ಮ್ ಹ್ಮ್
ಕಳೆದ ಬಾರಿ ಬಂದಂತ ಸಂದರ್ಭದಲ್ಲಿ ರಕ್ಷಣಾ ಸಚಿವರಾದಂತ ರಾಜನಾಥ್ ಸಿಂಗ್ ಅವರನ್ನು ಕೂಡ ಭೇಟಿಯಾಗಿದ್ರು, ಹೇಳುವಂತ ಪ್ರಯತ್ನಗಳೆಲ್ಲವನ್ನು ಕೂಡ ಮಾಡಿದ್ರು. ಇನ್ನು ಉಳಿದಿರುವಂತದ್ದು ಅಮಿತ್ ಶಾ ಅವರ ಭೇಟಿ, ಅದು ಸಾಧ್ಯ ಆಗ್ತಾ ಇಲ್ಲ ಈ ಕ್ಷಣಕ್ಕೆ, ಅಥವಾ ಮುಂದೆ ಕೊಡ್ತಾರ ಅದು ಗೊತ್ತಿಲ್ಲ ಅನ್ನುವಂಥದ್ದು ಈ ರೆಬೆಲ್ ಟೀಮ್ ನ ಅಭಿಪ್ರಾಯ.
ಓಕೆ
ಸೊ ಇವತ್ತು ನಾವು ಬಂದಂತ ಕೆಲಸ ಒಂದು ಹಂತದವರೆಗೂ ಸುಸೂತ್ರವಾಗಿ ಮಾಡ್ಕೊಂಡಿದ್ದೇವೆ.
ಹ್ಮ್ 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 ಹ್ಮ್
ಇವತ್ತು ರಾತ್ರಿ ನಾವು ತೆರಳುತ್ತೇವೆ ಅನ್ನುವಂತ ಮಾಹಿತಿ ಐಕ ರೆಬೆಲ್ ಟೀಮ್ ಇಂದ ಬರ್ತಾ ಇದೆ.
okay,
ಶ್ವೇತಾ.
thank you Manjunath.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.